ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ತುಂಬ ಧನ್ಯವಾದಗಳು. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಸಂಚಿಕೆ ಶುರುವಿಗೆ ಮೀನಾ ಮತ್ತು ಸೂರ್ಯ ಕೃಷ್ಣನ ದತ್ತು ತಗೊಳ್ಳೋ ವಿಚಾರವಾಗಿ ದೇವಸ್ಥಾನಕ್ಕೆ ಹೋಗಿರ್ತಾರೆ. ಅಲ್ಲಿ ಚೀಟಿಯನ್ನು ಇಟ್ಬಿಟ್ಟು ಅರ್ಚನೆ ಮಾಡಿಸಿ ಅರ್ಚಕರಿಂದ ಒಂದು ಚೀಟಿಯನ್ನು ಪಡ್ಕೊಂಡಿರ್ತಾರೆ. ಅದರಲ್ಲಿ ಏನಿರುತ್ತೆ ಅದ್ರ ಪ್ರಕಾರ ನಡ್ಕೊಳ್ಳೋದೇನಪ್ಪ ಅಂದ್ರೆ ಮೀನಾಳ ಒಂದು ಯಾವಾಗಲೂ ಮಾಡ್ತಿರುವಂಥ ಕೆಲಸ ಆಗಿರುತ್ತೆ. ಅದರ ಪ್ರಕಾರ ಆ ಚೀಟಿಯನ್ನು ತೆಗೆದುಕೊಂಡು ನೋಡಿದರೆ ಅದರಲ್ಲಿ ಮಗುವನ್ನು ದತ್ತಕ್ಕೆ ತಗೋಬಾರ್ದು ಅಂತ ಇತ್ತು. ಆದರೆ ಸೂರ್ಯ ನಂಬಂಗಿಲ್ಲ, ಇಲ್ಲ ನೋಡೋಣ ಬಾರೆ ಮೀನಾ ಅಂತ ಮನೆಗೆ ಕರ್ಕೊಂಡು ಬರ್ತಾನೆ. ಈ ಕಡೆ ನಮ್ಮ ಶಾಂತಿ ಏನು ಆಫರ್ ಕೊಟ್ಟಿದ್ಲಲ್ಲ, 1 ಮಂತ್ ಫ್ರೀ ಕ್ಲಾಸಸ್ ನಡೆಯುತ್ತೆ ಅಂತ, ಅದಕ್ಕಾಗಿ ಆ ಒಂದು ಕ್ಲಾಸ್ಗೆ 4 ಜನ ಸ್ಟೂಡೆಂಟ್ಸ್ ಏನಪ್ಪ ಅಂದ್ರೆ ಬಂದಿದ್ದರು. ಅವರೆಲ್ಲರಿಗೂ ಕೂಡ ಬಟ್ಟೆ ಗೆಜ್ಜೆಯನ್ನು ಕೊಟ್ಟು ಪ್ರಾಕ್ಟೀಸ್ ಮಾಡಿಸ್ಬೇಕು ಅಂತ ಎಲ್ರಿಗೂ ಬಟ್ಟೆ ಗೆಜ್ಜೆ ಕೊಡ್ತಾರೆ. ಇಬ್ಬರು ಮಾತಾಡ್ತಾ ಇರ್ತಾರೆ, ಕಸ್ತೂರಿ ಮತ್ತು ಶಾಂತಿ. ಏನೇ ನಂದು ಕ್ಲಾಸಿಗೆ 4 ಜನ ಬಂದರು, ಇನ್ನು 4, 8, 10, 12 ಹಿಂಗಾಗುತ್ತಲ್ವ ಅಂತ ತುಂಬಾ ಖುಷಿಯಿಂದ ಇರ್ತಾರೆ. ಅದೇ ಟೈಮ್ಗೆ ಮತ್ತೊಂದು ಇಬ್ಬರು ಹುಡುಗರು ಏನಪ್ಪ ಅಂದ್ರೆ ಈ ಕ್ಲಾಸಿಗೆ ಬರ್ತಾರೆ. ಅವರು ಹಿಂದಿಂದನೇ ಕಾಲ್ ಮಾಡಿರ್ತಾರೆ. ಅವಾಗ ಶಾಂತಿ, ನಿನ್ನೆ ಕಾಲ್ ಮಾಡಿದ್ದಲ್ಲ ನೀನಾ ಮದನ್ ಅಂತ ಕೇಳ್ತಾರೆ. ಹೌದು ನಾನು ಮದನ್ ಅಂತ ಅವನು ಹೇಳ್ತಾನೆ. ಈಕೆ ನಾನು ರತಿ ಮ್ಯಾಮ್, ನಮ್ಮ ಅಪ್ಪ ಕಾಲ್ ಮಾಡಿದ್ರಲ್ಲ ಅಂತ ಹೇಳ್ತಾರೆ. ಅವ್ರಿಗೂ ಕೂಡ ಡ್ಯಾನ್ಸ್ ಡ್ರೆಸ್ಸನ್ನು ಕೊಟ್ಟು ಶಾಂತಿ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತಾರೆ. ಎಲ್ಲರೂ ಕೂಡ ಶ್ರದ್ಧೆಯಿಂದ ಕಲಿತಾ ಇರ್ತಾರೆ. ಆದರೆ ಇವಾಗ ಬಂದಂಥ ನಮ್ಮ ಮದನ್ ಮತ್ತು ರತಿ ಬಂದಿರೋ ಉದ್ದೇಶನೇ ಬೇರೆ ಇರುತ್ತೆ. ನಮ್ಮ ಶಾಂತಿ ಅವರು ಸರಿಯಾಗಿ ಮಾಡ್ತಾ ಇರಲ್ಲ. ಸರಿಯಾಗಿ ಮಾಡೋ ಮದನ್, ಈ ರೀತಿ ಮಾಡೋ ಅಂತ ಸ್ಟೆಪ್ಪನ್ನು ತೋರಿಸ್ತಾರೆ. ಆಯಿತು ಮಾಸ್ಟರ್ ಅಂತ ಮದನ್ ಹೇಳಿದಾಗ ಈ ನಮ್ಮ ಶಾಂತಿ ತುಂಬಾ ಖುಷಿ ಪಡ್ತಾರೆ. ಅಯ್ಯೋ ನಂಗೆ ಮಾಸ್ಟರ್ ಅಂದ ಅವನು ಅಂತ ಗದ್ದಕ್ಕೆ ಕೈಯನ್ನೇ ಒದ್ಬಿಡ್ತಾರೆ. ನಾನಾ ಮಾಸ್ಟ್ರು ಅಂತ ಕಸ್ತೂರಿಗೆ ಹೇಳಿ ಹೇಳಿ ಖುಷಿ ಪಡ್ತಾ ಇದ್ದಾರೆ ಅವರು. ನಂತರ ಈ ಕಸ್ತೂರಿ ಮಕ್ಕಳಿಗೆಲ್ಲ 10 ನಿಮಿಷ ಬ್ರೇಕ್ ಕೊಡೋಣ, ನಂಗೆ ಒಂದು ಸ್ವಲ್ಪ ಹಾಲು ತೊಗೊಂಡು ಬಾರೆ, ಬಾದಾಮಿ ಪಿಸ್ತಾ ಹಾಕಿ ಅಂತ ಕಸ್ತೂರಿಗೆ ಹಾಲು ಮಾಡೋಕೆ ಕಳಿಸ್ತಾರೆ. ಎಲ್ಲ ಸ್ಟೂಡೆಂಟ್ಸ್ಗಳಿಗೆ 10 ನಿಮಿಷ ಬ್ರೇಕ್ ಕೊಡ್ತಾರೆ. ನಂತರ ಹಾಲು ಕುಡಿದು ಮತ್ತೆ ಪ್ರಾಕ್ಟೀಸ್ ಚಾಲೂ ಮಾಡ್ತಾರೆ ಬನ್ನಿ ಅಂತ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಶ್ರದ್ಧೆಯಿಂದ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಮದನ್ ಮತ್ತು ರತಿ ಮಾತ್ರ ಅವರು ಬಂದಿರೋದೇ ಬೇರೆ ಉದ್ದೇಶ, ಹೀಗಾಗಿ ಅವರಲ್ಲಿ ಶ್ರದ್ಧೆ ಇರಲ್ಲ. ಆದರೆ ಶಾಂತಿ ಅವ್ರಿಗೆ ತಿರ್ಗಾ ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳ್ಕೊಡ್ತಾ ಇರ್ತಾರೆ. ಅವರು ಕೂಡ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಆಯಿತು, ಇವತ್ತಿಗೆ ಇಷ್ಟೊತ್ತು ಮಾಡಿದ ಪ್ರಾಕ್ಟೀಸ್ ಸಾಕು, ನಾಳೆ ಏನು ಮಾಡೋಣ ಕಂಟಿನ್ಯೂ ಮಾಡೋಣ, ಎಲ್ಲರೂ ಮನೆಗೆ ಹೋಗಿ ಅಂತ ಮನೆಗೆ ಕಳಿಸ್ಬಿಟ್ಟು ಶಾಂತಿನೂ ಕೂಡ ಮನೆಗೆ ಬರ್ತಾರೆ. ಮನೇಲಿ ನೋಡಿದರೆ ಈ ನಮ್ಮ ಶ್ರುತಿ ರವಿದು ಕೋಳಿ ಜಗಳ ಪ್ರಾರಂಭ ಆಗಿರುತ್ತೆ. ಯಾಕಂದ್ರೆ ಅವ್ರ ತಾಯಿ ಚೆಕ್ ಕೊಟ್ಟಿರ್ತಾಳೆ, ಆ ಚೆಕ್ಕನ್ನು ಶ್ರುತಿ ಸ್ಟುಡಿಯೋಗೆ ಹೋಗಿ ಕೊಟ್ಟು ಬಂದಿರ್ತಾನೆ ಈ ನಮ್ಮ ರವಿ. ಹೀಗಾಗಿ ಇಬ್ಬರ ನಡುವೆ ಜಗಳ ಪ್ರಾರಂಭ ಆಗಿರುತ್ತೆ. ಮನೆಗೆ ಬಂದು ಕುಂತಿರ್ತಾಳೆ ಶ್ರುತಿ. ಏಯ್ ಯೋಯ್ ಅಂತ ಆಕೆ ಮಾತಾಡಿಸಿದಾಗ, ಯೋಯ್ ನಾನು ಯೋಯ್ ಎಲ್ಲೋ, ನನಗೆ 2.5 ಲಕ್ಷ ಖರ್ಚು ಮಾಡಿ ಅಪ್ಪ ನನಗೆ ಶ್ರುತಿ ಅಂತ ಹೆಸರಿಟ್ಟಿದ್ದಾರೆ, ಶ್ರುತಿ ಅಂತ ಕೂಗು ಅಂತ ಹೇಳ್ತಾರೆ. ಆಯಿತು ಶ್ರುತಿ, ಮುಗಿಸೇ ಇದನ್ನು, ನಡಿ ಡಿನ್ನರ್ಗೆ ಹೋಗೋಣ ಅಂತ ಹೇಳ್ತಾನೆ. ಹಾಗಾದರೆ ಮೀನಾ ಅವ್ರು ಅಡುಗೆ ಮಾಡಿಲ್ವಾ ಅಂದಾಗ, ಇಲ್ಲ ಅಡುಗೆ ಮಾಡಿದ್ದಾರೆ ಹೋಗೋಣ ಬಾರ್ರಿ ಅಂತ. ಆಯಿತು ಅಂತ ಅವರು ತಯಾರಿ ಆಗ್ತಾರೆ. ಈ ಕಡೆ ಮದನ್ ಮಾಸ್ಟ್ರನ್ನ ಮನೆಗೆ ಬಿಡೋಕೆ ಬಂದಿರ್ತಾನೆ. ಮೇಡಮ್, ಇದಾ ನಿಮ್ಮ ಮನೆ ಮಾಸ್ಟರ್ ಅಂದಾಗ ಹೌದು ಅಂತ ಅವಳು ಹೇಳ್ತಾಳೆ. ಅದಕ್ಕೆ ಅವನು ಹೇಳ್ತಾನೆ ಮದನ್, ಹೋಗು ನೀನು ಅಂದಾಗ, ಇಲ್ಲ ಮ್ಯಾಮ್, ನಿಮ್ಮ ಬ್ಯಾಗನ್ನು ಇಟ್ಬಿಟ್ಟು ಹೋಗ್ತೀನಿ ನಾನು, ಗುರುವಿನ ಗುಲಾಮನಾಗೋ ತನಕ ದೊರೆಯದನ್ನ ಶಕುತಿ ಅಂತಾನೆ. ಅಲ್ಲ ಶಕುತಿ ಅಲ್ಲ ಬಕುತಿ ಕಣೋ ಅಂತ ಶಾಂತಿ ಹೇಳ್ಬಿಟ್ಟು ಅವನ್ನ ಕರ್ಕೊಂಡು ಒಳಗಡೆ ಬರ್ತಾರೆ. ಒಳಗಡೆ ನಮ್ಮ ಮೀನಾ, ಸೂರ್ಯ ಮತ್ತು ರಂಗನಾಥ್, ಈ ರೋಹಿಣಿ, ಮನೋಜ್ ಎಲ್ಲರೂ ಕೂಡ ಮಾತಾಡ್ತಾ ನಿಂತಿರ್ತಾರೆ. ಅಲ್ಲಿ ಬಂದುಬಿಟ್ಟು ಬ್ಯಾಗ್ ಇಟ್ಟು ಹೋಗ್ತಾ ಇರ್ತಾನೆ ರಂಗನಾಥ್ ಅವರು. ಯಾರೇ ಶಾಂತಿ ಇವನು ಅಂತ ಕೇಳಿದಾಗ, ಇವನು ನನ್ನ ಸ್ಟೂಡೆಂಟ್ ರೀ, ನಿಮ್ಮ ಮನೆ ತೋರಿಸಿ ಅಂದ, ಅದಕ್ಕೆ ಬಂದೆ ಅಂತ ಹೇಳ್ತಾನೆ. ರವಿ ತುಂಬಾ ಖುಷಿ ಆಗ್ತಾನೆ. ಅಮ್ಮ ನಿನ್ನ ಸ್ಟೂಡೆಂಟ್ ಮನೆಗೆ ಬಿಡೋಕೆ ಬಂದ ಅಮ್ಮ, 6 ಜನ ಇದ್ದಾರ ಅಮ್ಮ, 6 ಜನ ಇದ್ದದ್ದು 60 ಆಗುತ್ತೆ ಬಿಡಮ್ಮ, ಬೆಸ್ಟ್ ಆಫ್ ಲಕ್ ಅಮ್ಮ ಅಂತ ಹೇಳ್ತಾನೆ. ಈ ಕಡೆ ನಮ್ಮ ಮೀನಾ ಮತ್ತು ಸೂರ್ಯ ಅವನ ಹೋಗ್ತಾ ಇರ್ತಾನೆ. ಹೋಗುವಾಗ ಮಾಸ್ಟ್ರು ನಿಮಗೆ ಆಶೀರ್ವಾದ ಮಾಡಿ ನನಗೆ ಅಂತ ಸಾಷ್ಟಾಂಗ ನಮಸ್ಕಾರ ಹಾಕ್ತಾನೆ. ಅಮ್ಮ ನಾನು ಉದ್ಯಮಿ ಅಮ್ಮ, ನೀನು ಮಾಸ್ಟರ್ ಅಮ್ಮ ಅಂತ ಮನೋಜ ಜಂಬ ಕೊಟ್ಕೊಳ್ತಾ ಇರ್ತಾನೆ. ಅದಕ್ಕೆ ಈ ನಮ್ಮ ರೋಹಿಣಿ ದುರ್ಗುಟ್ಕೊಂಡು ನೋಡ್ತಾಳೆ. ಆದರೆ ನಮ್ಮ ಈ ಮೀನಾ ಸುಮ್ಮನೆ ಇರಂಗಿಲ್ಲ. ಅವನು ಮನೋಜನು ಕೂಡ ಸುಮ್ಮನೆ ಇರದೆ, ಏನೋ ಟ್ಯಾಕ್ಸಿ ಡ್ರೈವರ್ ನೀವು ಅಂದ್ಬಿಡ್ತಾನೆ. ಅದಕ್ಕೆ ಆಕೆಗೆ ಸಿಟ್ಟು ಬರುತ್ತೆ. ಏ ನನ್ನ ಗಂಡ ಟ್ಯಾಕ್ಸಿ ಡ್ರೈವರ್ ಅಲ್ಲ ರೀ, 2 ಕಾರ್ ಓನರ್ ಅವನು ಅಂತ ಮನೋಜ್ಗೆ ಹೊಳ್ಳಿ ಟಾಂಗ್ ಕೊಡ್ತಾನೆ. ಇನ್ನು ಶಾಂತಿ ತನ್ನ ರೂಮ್ಗೆ ಹೋಗ್ತಾ ಇರ್ತಾಳೆ. ಮಾಸ್ಟ್ರು ಅಂತಾನೆ. ಅಂದ್ಬಿಟ್ಟು ಹೆಡ್ ಮಾಸ್ಟರ್ ನನಗೆ ಒಂದು ಕಪ್ ಕಾಫಿ ತೊಗೊಂಡು ಬಾ ಅಂತ ಹೇಳ್ತಾರೆ. ಅಂದರೆ ಈಗ ಮನೋಜ ತಾಯಿಗೆ ಮಾಸ್ಟರ್ ಅಂತ ಹೊಗಳ್ತಾ ಇರುವಾಗ ಸೂರ್ಯ ಎಲ್ರಿಗೂ ಅಡುಗೆ ಮಾಡಿ ಹಾಕ್ತಾಳೆ. ನನ್ನ ಹೆಂಡತಿ ಹೆಡ್ ಮಾಸ್ಟರ್ ಈಕೆ ಅಂತ ಅವನು ಆಕೆಗೂ ಕೂಡ ಹೆಸರಿಟ್ಟು ಖುಷಿಯನ್ನು ಪಡ್ತಾ ಇರ್ತಾನೆ. ಅವರು ಕೃಷ್ಣ ದತ್ತಕ್ಕೆ ತೊಗೋಬೇಕಂತಿರ್ತಾರಲ್ಲ, ಅದನ್ನು ಮಾತಾಡ್ಬೇಕು ಅಪ್ಪನ ಜೊತೆ ಅಂತ ಸೂರ್ಯ ಬಂದು ನಿಂತಿರ್ತಾನೆ. ಆದ್ರೆ ಈ ನಮ್ಮ ರಂಗನಾಥ್ ಅವರು ಪುಸ್ತಕ ಓದ್ತಾ ಕುಂತಿರ್ತಾರೆ. ಎಲ್ಲಾದರೂ ಇರು ಎಂತಾದರೂ ಇರು ಅಂತ ಏನು ಒಟ್ಟು ಏನಪ್ಪ ಅಂದ್ರೆ ಜೀವನಕ್ಕೆ ಅತ್ಯುತ್ತಮವಾದಂತಹ ಮೌಲಿಕ ವಿಚಾರಗಳನ್ನ ಅವ್ರು ಓದ್ತಾ ಕುಂತಿರ್ತಾರೆ. ಅದು ಇವನ ಕಿವಿ ಮ್ಯಾಗ ಬೀಳುತ್ತೆ. ಎಲ್ಲರೂ ಮನೆಯವ್ರನ್ನ ಸೇರಿಸ್ತಾನೆ. ಆದ್ರೆ ಮನೋಜ್ ಒಬ್ಬನೇ ಬರ್ತಾನೆ. ಶ್ರುತಿ ರವಿ ಬರ್ತಾರೆ, ಆದ್ರೆ ಮನೋಜ್ ಒಬ್ಬನೇ ಬಂದಿದ್ದಕ್ಕೆ ಏನೋ ನಿಮ್ಮ ಮಿಸ್ಸಸ್ ಎಲ್ಲಿ ಅಂತ ಅಂದಿದ್ದಕ್ಕೆ ಈ ನಮ್ಮ ಶಾಂತಿ, ಏಯ್ ಸುಮ್ಮನಿರೋ ನೀನು ಅವ್ರಿಗೆ ಹೋಗ್ತೀಯಲ್ಲ ಅಂತ ರೇಗ್ತಾಳೆ. ಅವಾಗ ಸೂರ್ಯ ಹೇಳ್ತಾನೆ, ಅಪ್ಪ ನಾನು ನಿನ್ನ ಜೊತೆ ಒಂದು ವಿಚಾರ ಮಧ್ಯಾಹ್ನ ಮಾತಾಡ್ಬೇಕಂದೆ. ಏನಿಲ್ಲ, ಕ್ರಿಶ್ ಬಗ್ಗೆ ಅವನ ಊರಿಗೆ ಹೋಗಿದ್ದೆ ನಾನು ಬರ್ತಡೇಗೆ. ಅವನ ತಾಯಿನೇ ಅವನ ಅತ್ತೆ ಏನು ಅಂತಿದ್ನಲ್ಲ, ಅವಳೇ ಅವನ ಹೆತ್ತ ತಾಯಿ ಅಂತಪ್ಪ. ಆದರೆ ಅವನು ಸಣ್ಣ ವಯಸ್ಸಲ್ಲೇ ಆಕಿ ಗಂಡನ ಕಳ್ಕೊಂಡು ಮಗುನ ಬಿಟ್ಟು ದುಡಿಯೋಕೆ ಹೋಗಿದ್ದಾಳೆ. ಹೀಗಾಗಿ ಮಗು ಅನಾಥ ಆಗಿಬಿಟ್ಟಿದೆ. ಅದು ಆ ಅಜ್ಜಿ ಕೈಯಲ್ಲಿ ಬೆಳೀತಾ ಇದೆ. ಆ ಮಗುನ ನಾವು ದತ್ತಕ್ಕೆ ತಗೋತೀವಿ ಅಂತ ಹೇಳ್ತಾರೆ. ಶ್ರುತಿ ಅತ್ತೆನ ಅವ್ರ ತಾಯಿನ ಅಂತ ಶ್ರುತಿನೂ ಕೂಡ ಗಾಬರಿ ಆಗ್ತಾಳೆ. ಆವಾಗ ಸೂರ್ಯ ಮತ್ತು ಮೀನಾ, ಮಾವ ನಾವು ಆ ಮಗುನ ದತ್ತಕ್ಕೆ ತಗೋತೀವಿ ಅಂತ ಮೀನಾ ರಂಗನಾಥ್ ಅವ್ರ ಎದುರಿಗೆ ಹೇಳೇ ಬಿಡ್ತಾಳೆ. ಆ ವಿಚಾರ ಕೇಳಿದಂಥ ಈ ನಮ್ಮ ಶಾಂತಿ ಮತ್ತು ರಂಗನಾಥ್ ಅವರು ಗಾಬರಿ ಆಗ್ತಾರೆ. ಹೊರಗಡೆ ನಿಂತಂಥ ರೋಹಿಣಿ ಅಂತೂ ಪೂರ ಪಾತಾಳಕ್ಕೆ ಹೋಗಿಬಿಡ್ತಾಳೆ. ಮುಂದೆ ಏನಾಗುತ್ತೆ, ಅವ್ರು ದತ್ತಕ್ಕೆ ತಗೋತಾರ ಇಲ್ವಾ, ನಾಳಿನ ಸಂಚಿಕೆಯಲ್ಲಿ ನೋಡೋಣ. Thank you.